ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನವರಾತ್ರಿ 3ನೇ ದಿನ ಮಾಡಿ ಈ ಉಪಾಯ, ಗಂಡ ಹೆಂಡತಿ ಜಗಳ ಕ್ಷಣ ಮಾತ್ರದಲ್ಲಿ ನಿಲ್ಲುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ದುರ್ಗಾಯೈ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಗಂಡ ಹೆಂಡ್ರ ಜಗಳ ಉಂಡ ಮಲ್ಗೋ ತನಕ ಅಂತ ಒಂದು ಮಾತಿದೆ ಅಲ್ವಾ? ಆದ್ರೆ ಕೆಲ ಜೋಡಿಗಳನ್ನ ನೋಡ್ಬೇಕು ನೀವು, ಹಾವು ಮುಂಗ್ಸಿಗಳಿಗಿಂತಲೂ ಭಯಂಕರವಾಗಿ ಹೊಡೆದಾಟ್ಕೊಳ್ತಾ ಇರ್ತಾರೆ. ನಿಮ್ಮ ಮನೆಯಲ್ಲೂ ಇಂತಹ ಗಲಾಟೆಗಳೇನಾದ್ರೂ ಆಗ್ತಾ ಇವೆಯಾ? ಹಾಗಾದ್ರೆ ಆ ಜೋಡಿಗಳು ಅಥವಾ ಅವರಿಬ್ಬರಲ್ಲಿ ಒಬ್ರು ನವರಾತ್ರಿಯ ಹಬ್ಬದ ಮೂರನೇ ದಿನದಂದು ದುರ್ಗೆಯ ಮೂರನೇ ರೂಪವನ್ನ ಶ್ರದ್ಧೆ ಭಕ್ತಿಯಿಂದ ಪೂಜಿಸಬೇಕು. ಜೊತೆಗೆ ಈ ವಿಡಿಯೋದಲ್ಲಿ ಹೇಳಿರುವ ಈ ಒಂದು ಶಕ್ತಿಶಾಲಿ ಉಪಾಯವನ್ನ ಮಾಡಿದ್ರೆ ಸಾಕು, ದಾಂಪತ್ಯ ಜೀವನದಲ್ಲಿ ಅದೆಂಥ ದೊಡ್ಡ ಕಲಹ ಇದ್ರೂ ಕೂಡ ಅದು ದೂರವಾಗ್ಬಿಡುತ್ತೆ. ಇನ್ನು ಯಾರಿಗಾದ್ರೂ ಕಂಕಣ ಬಲ ಕೂಡ ಬರ್ತಾ ಇಲ್ಲ ಅನ್ನೋ ನೋವಿದ್ರೂ ದೇವಿಯ ಕೃಪೆಯಿಂದ ಆ ಚಿಂತೆಯೂ ಕೂಡ ದೂರವಾಗ್ಬಿಡುತ್ತೆ. ಹಾಗಾದ್ರೆ ಆ ಉಪಾಯ ಯಾವುದು, ಅದನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಅದಕ್ಕೂ ಮುಂಚೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ದುರ್ಗೆಯ ಮೂರನೇ ರೂಪ ಚಂದ್ರಘಂಟ. ಯುದ್ಧ ಭಂಗಿಯಲ್ಲಿ ಸಿಂಹದ ಮೇಲೆ ಕುಳಿತಿರುವ ಚಂದ್ರಘಂಟಾಳು ಕೈಯಲ್ಲಿ ಖಡ್ಗ, ತ್ರಿಶೂಲ, ಬಿಲ್ಲು ಮತ್ತು ಗದೆ ಹಿಡಿದಿದ್ದಾಳೆ. ಅವಳ ಹಣೆಯ ಮೇಲೆ ಗಡಿಯಾರದ ಆಕಾರದಲ್ಲಿ ಅರ್ಧಚಂದ್ರನಿದ್ದಾನೆ. ಆದ್ದರಿಂದ ಅವಳನ್ನು ಚಂದ್ರಘಂಟ ಅಂತ ಕರೆಯಲಾಗುತ್ತೆ. ಜ್ಯೋತಿಷಶಾಸ್ತ್ರದ ಪ್ರಕಾರ ಅವಳು ಮಂಗಳ ಗ್ರಹದೊಂದಿಗೆ ಸಂಬಂಧವನ್ನ ಹೊಂದಿದ್ದಾಳೆ. ಧರ್ಮಗ್ರಂಥಗಳ ಪ್ರಕಾರ ತಾಯಿ ಚಂದ್ರಘಂಟಾನಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಎಂಬ ಮೂರು ದೇವರುಗಳ ಶಕ್ತಿಗಳಿವೆ. ತಾಯಿ ಚಂದ್ರಘಂಟ ಪೂಜೆಯಲ್ಲಿ ಕೆಂಪು ಮತ್ತು ಕಿತ್ತಳೆ ಬಣ್ಣದ ಹೂಗಳನ್ನ ಬಳಸಿದ್ರೆ ನಿಮ್ಮ ಮಣಿಪುರ ಚಕ್ರ ಬಲವಾಗ್ತಾ ಹೋಗುತ್ತೆ. ಇದರಿಂದ ಮಂಗಳನ ಅಶುಭ ಪರಿಣಾಮಗಳು ಕಡಿಮೆಯಾಗುತ್ತವೆ. ಈ ದೇವಿಗೆ ಕೆಂಪು ಚಂದನ, ಕೆಂಪು ಚುನರಿ, ಕೆಂಪು ಹಣ್ಣು ಅರ್ಪಿಸಿದ್ರೆ ಪ್ರಸನ್ನಳಾಗ್ಬಿಡ್ತಾಳೆ. ಈ ದಿನದಂದು ನೀವು ತಾಯಿ ಚಂದ್ರಘಂಟಾಗೆ ಹಾಲಿನಿಂದ ಮಾಡಿದ ಸಿಹಿಯನ್ನ ಅರ್ಪಿಸಿದ್ರೆ ತುಂಬಾ ಶ್ರೇಷ್ಠ. ಸಾಧ್ಯವಾದಲ್ಲಿ ಗಟ್ಟಿ ಮೊಸರನ್ನ ನೈವೇದ್ಯದ ರೀತಿಯಲ್ಲಿ ದೇವಿಗೆ ಅರ್ಪಿಸಿ. ವೀಕ್ಷಕರೇ, ಈಗ ನೀವು ಇದೇ ನವರಾತ್ರಿಯ ಮೂರನೇ ದಿನದಂದು ಮಾಡಬೇಕಾಗಿರೋ ಉಪಾಯ ಏನು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಈ ದಿನ ನೀವು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನವನ್ನ ಮಾಡಬೇಕು. ಸ್ನಾನ ಮಾಡೋ ಮುನ್ನ ಆ ನೀರಿನಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿಯನ್ನ ಮಿಶ್ರಣ ಮಾಡಿಕೊಂಡು ಆ ನಂತರ ಸ್ನಾನ ಮಾಡಿ. ಇದೇ ರೀತಿ ನಿಮ್ಮ ಮನೆಯಲ್ಲಿರುವ ಸದಸ್ಯರೆಲ್ಲರೂ ಕೂಡ ಮಾಡಬೇಕು. ಸ್ನಾನ ಮಾಡುವಾಗ ಒಂದೊಂದು ತಂಬಿಗೆ ನೀರು ಮೈಮೇಲೆ ಸುರ್ಕೊಳ್ಳುವಾಗ ಓಂ ದುರ್ಗಾದೇವಿ ನಮಃ ಅಂತ ಪಠಿಸ್ತಾ ಇರಬೇಕು. ಹಾಗೆಯೇ ಒಂದು ಪಾತ್ರೆಯಲ್ಲಿ ಶುದ್ಧ ನೀರನ್ನ ತಗೊಳ್ಳಿ. ಅದರೊಳಗೆ ಅರಿಶಿಣದ ಪುಡಿಯನ್ನ ಹಾಗೆಯೇ ಕರ್ಪೂರದ ಪುಡಿಯನ್ನ ಮಿಶ್ರಣ ಮಾಡಿಕೊಂಡು ಓಂ ಚಂದ್ರಘಂಟಾದೇವಿ ನಮಃ ಅಂತ ಹೇಳ್ತಾ ಆ ನೀರನ್ನ ಮನೆಯಲ್ಲೆಲ್ಲ ಸಿಂಪಡಿಸ್ಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ದೂರವಾಗುತ್ತೆ. ಇನ್ನು ದಿನದಿಂದ ದಿನಕ್ಕೆ ಗಂಡ ಹೆಂಡತಿ ನಡುವೆ ಮನಸ್ತಾಪ ಹೆಚ್ಚಾಗ್ತಾನೆ ಹೋಗ್ತಿದ್ರೆ ಆ ಮನಸ್ತಾಪ ದೂರವಾಗಿ ಅವರಲ್ಲಿ ಮತ್ತೆ ಪ್ರೀತಿ ಹುಟ್ಟಬೇಕು ಅಂತಂದ್ರೆ ಇದೇ ಅರಿಶಿನ ಹಾಗೂ ಕರ್ಪೂರದ ಮಿಶ್ರಣದ ನೀರನ್ನ ಅವರು ಮಲಗಿಕೊಳ್ಳುವಂತಹ ಹಾಸಿಗೆ ಸುತ್ತಲೂ ಸಿಂಪಡಿಸ್ಬಿಟ್ರೆ ಸಾಕು. ಅವರ ಮಧ್ಯದಲ್ಲಿ ಎಷ್ಟು ದೊಡ್ಡ ಗಲಾಟೆ ಇದ್ರೂ ಕೂಡ ಅದು ತನ್ನಿಂದ ತಾನೇ ದೂರವಾಗಿ ಆ ಜಾಗದಲ್ಲಿ ಸಾಮರಸ್ಯ ಬೆಳೆದ್ಬಿಡುತ್ತೆ. ಕೆಲವರಿಗೆ ಕಂಕಣ ಬಲ ಕೂಡ ಬರ್ತಾ ಇಲ್ಲ ಅನ್ನೋ ನೋವಿರುತ್ತೆ. ಅದಕ್ಕೂ ಪರಿಹಾರ ಈ ಅರಿಶಿನ ಹಾಗೂ ಕರ್ಪೂರದ ನೀರು. ಅದೇಗೆ ಅಂತಂದ್ರೆ, ಮೊದಲು ಚಂದ್ರಘಂಟಾದೇವಿಯ ಬಳಿ ನಮ್ಮ ನೋವನ್ನ ಏನು ಅನ್ನೋದನ್ನ ಗಟ್ಟಿಯಾಗಿ ಹೇಳ್ಕೊಳ್ಬೇಕು. ಆ ನಂತರ ಅವರಿರುವಂತ ಕೋಣೆಯಲ್ಲಿ ಆ ನೀರನ್ನ ಪ್ರತಿ ಮೂಲೆಯಲ್ಲಿ ಸಿಂಪಡಿಸ್ಬೇಕು. ಈ ಉಪಾಯವನ್ನ ಮಾಡಿದ ನಂತರ ನೀವು ವಿಶೇಷವಾಗಿರುವ ದೀಪವೊಂದನ್ನ ನಿಮ್ಮ ಕೈಯಾರೆ ಮಾಡ್ಕೊಳ್ಬೇಕು. ಅದು ಹೇಗಿರ್ಬೇಕು ಅಂತಂದ್ರೆ, ಮೊದಲಿಗೆ ಸ್ವಲ್ಪ ಗೋಧಿ ಹಿಟ್ಟನ್ನ ತಗೊಳ್ಳಿ. ಅದರೊಳಗೆ ನೀವು ಸ್ವಲ್ಪ ಕಡಲೆ ಹಿಟ್ಟನ್ನ ಹಾಕೊಳ್ಳಿ. ಇದನ್ನ ನೀವು ಸ್ವಲ್ಪ ನೀರನ್ನ ಹಾಕಿ ಕಲಸ್ಕೊಳ್ಳಿ. ಆ ಹಿಟ್ಟಿಗೆ ಹಣತೆಯ ಆಕಾರವನ್ನ ಕೊಟ್ಬಿಡಿ. ಅದೇ ಹಣತೆಗೆ ಈಗ ಹತ್ತಿಯ ಬತ್ತಿಯನ್ನ ಇಟ್ಟು ತುಪ್ಪವನ್ನ ಹಾಕಬೇಕು. ತುಪ್ಪ ಇಲ್ಲವಾದಲ್ಲಿ ಎಣ್ಣೆ ಬಳಸಿದ್ರೂ ಕೂಡ ನಡೆಯುತ್ತೆ. ಇಷ್ಟು ಮಾಡಿದ ನಂತರ ಆ ಹಣತೆಯಲ್ಲಿ ಚಿಟಿಕೆಯಷ್ಟು ಅರಿಶಿಣದ ಪುಡಿ ಹಾಗೂ ಒಂದು ಮೊಗ್ಗಿನ ಆಕಾರದ ಲವಂಗದ ಜೊತೆಗೆ ಹಸಿರು ಬಣ್ಣದ ಏಲಕ್ಕಿಯನ್ನ ಹಾಕ್ಬಿಟ್ರೆ ಸಾಕು. ಇದೆಲ್ಲ ಮಾಡಿದ ನಂತರ ದೀಪವನ್ನ ಉರಿಸಿ ದೇವಿಯ ಚಿತ್ರಪಟದ ಮುಂದೆ ಇಟ್ಟುಬಿಡಿ. ಈಗ ನೀವು ಏಂ ಶ್ರೀಂ ಶಕ್ತಾಯೈ ನಮಃ ಯಾ ದೇವಿ ಸರ್ವಭೂತೇಷು ಮಾಂ ಚಂದ್ರಘಂಟಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಪಿಂಡಜಪ್ರವರಾರೂಢ ಣಕೋಪಾಸ್ತ್ರಕೇರುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಈ ಮಂತ್ರವನ್ನ ಪಠಿಸಿ. ಏನಿಲ್ಲ ಅಂತಂದ್ರೂ 108 ಬಾರಿ ಪಠಿಸ್ಬೇಕು.